DDP ಮಾತಾಡ್ತಾರೆ ದಂಡಿನ್ ಸರ್.
ಸವಣೂರು : ಶಾಲಾ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳದ ಆರೋಪ, ಶಿಕ್ಷಕನಿಗೆ ಪೋಷಕರಿಂದ ಧರ್ಮದೇಟು. ಶಾಲಾ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ನೀಡುವ ಆರೋಪದ ಅಡಿಯಲ್ಲಿ ಶಿಕ್ಷಕನಿಗೆ ಸ್ಥಳೀಯರು ಧರ್ಮ ಏಟು ಕೊಟ್ಟಿದ್ದಾರೆ. ಸವಣೂರಿನ ಸರ್ಕಾರಿ ಉರ್ದು ಶಾಲೆಯಲ್ಲಿ ಆಘಾತಕಾರಿ ಘಟನೆ ನಡೆದಿದ್ದು, ಶಾಲೆಯ ಶಿಕ್ಷಕ ಜಗದೀಶ್ ವಿರುದ್ಧ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ನೀಡಿದ್ದ ಎಂದು ಆರೋಪಿಸಲಾಗಿದೆ. ಶಿಕ್ಷಕನ ಈ ಹೇಯ ಕೃತ್ಯದ ವಿಷಯ ತಿಳಿದು ತೀವ್ರ ಆಕ್ರೋಶಗೊಂಡ ಪೋಷಕರು ಮತ್ತು ಸ್ಥಳೀಯರು ಶಾಲಾ ಆವರಣಕ್ಕೆ ಧಾವಿಸಿದ್ದಾರೆ. ಆರೋಪಿ ಶಿಕ್ಷಕ ಜಗದೀಶ್ನನ್ನು ಹಿಡಿದು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಲ್ಲದೆ ಧರ್ಮದೇಟು ನೀಡಿದ್ದಾರೆ. ಅಲ್ಲದೆ ಶಾಲಾ ಆವರಣದಿಂದಲೇ ಶಿಕ್ಷಕನಿಗೆ ಥಳಿಸಿ ಮೆರವಣಿಗೆ ಮಾಡಿ ಬಳಿಕ ಸವಣೂರು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ನಂತರ ಕಾಮುಕ ಶಿಕ್ಷಕನಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಈ ಸಂಬಂಧ ಶಿಕ್ಷಕ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ.
ಸರ, ಒಂದ್ ಸ್ವಲ್ಪ ಸೈಡ್ ಆಗ್ರಿ ಸರ್. ಸಾಹೇಬ್ರ ಬರ್ರಿ.
ಒಂದು ನಿಮಿಷ.
DDP ಸಾಹೇಬ್ರ ಎಲ್ಲ ಕರ್ರಿ, ಅವ್ರು ಕರ್ಕೊರಿ.
DDPI ಅವರೇ ಬನ್ನಿ.
ತಾವೇ ಸರ್, ಅವ್ರು BO Saheb ಕರ್ಕೊರಿ. ಕರೆಕ್ಟ್ ಬರ್ಬೇಕಾ ವಿಡಿಯೋ? BO Saheb ಕರ್ಕೊರಿ, BO Saheb ಕರ್ಕೊರಿ.
जरा इनको रास्ता छोड़ो, इनको रास्ता छोड़ो सर।
ಸರ್, ಇವತ್ತಿನ ಘಟನೆ ಆಗತ್ತಲ್ಲ, ಇದು ಎಷ್ಟು ದಿವಸ ನಡಾಕುಂತ ಸರ್? ಇದು ಹುಡುಗರು ಏನು ಇನ್ಫಾರ್ಮೇಶನ್ ಕೊಟ್ಟಾರ ನಿಮ್ಗೆ?
ನನಗೆ ನೇರವಾಗಿ ಯಾರು ಮಾತಾಡ್ಲಿಲ್ಲ, ನನ್ನ ಜೊತೆ ಯಾರು ನೇರವಾಗಿ ಮಾತಾಡ್ಲಿಲ್ಲ. ಆದ್ರೆ ಪಾಲಕರು ಮತ್ತು ಕೆಲವೊಬ್ರು ಕಮಿಟಿ ಮೆಂಬರ್ಸ್ ಅವರು ಹೇಳ್ತಾ ಇರೋದು, ಇದು ಬಹಳಷ್ಟು ಟೈಮ್ನ ನಡೀತಾ ಇರ್ಬೋದು, 6 ತಿಂಗಳ, 5 ತಿಂಗಳ. ಅವರಿಗೆ ಮಕ್ಕಳು, ಹೆಣ್ಮಕ್ಳು ಹೇಳಿದ್ರು. ಬಟ್ ನನ್ಗೆ ಇದು ಅನಿಸ್ತಾ ಇದೆ, ಇದು ಕೂಡ ಮೇನ್ ಏನು ಅವರು ಹುಡುಗಿರು ಹೇಳ್ತಾರೆ, ಇದು ಬಹುಶಃ ಕರೆಕ್ಟ್ ಇರ್ತಾರೆ. ಯಾಕಂದ್ರೆ ಒಂದು ದಿವಸಕ್ಕೆ 5, 6 ಎಷ್ಟು ಕಂಪ್ಲೇಂಟ್ ಬಂದಿದೆ, ಒಂದು ದಿವಸದ ಘಟನಾ ಮಾಡೋಕ್ಕಿದು ಸಾಧ್ಯ ಇಲ್ಲ.
ಹ್ಞೂ ಸರ್.
ಸೊ ಅದಕ್ಕೆ ನಾವು DDPI ಸಾಹೇಬ್ಗೆ ಹೇಳಿದ್ದೆ, ಇದು ಸ್ವಲ್ಪ ನಮ್ಗೆ ಇದರಲ್ಲಿ ಎನ್ಕ್ವೈರಿ ಆಗಬೇಕು, ಯಾಕೆ ಎಷ್ಟು ಟೈಮಿಂದ ಆಗ್ತಾ ಇದೆ, ಯಾಕೆ ನನಗೂ ಕೂಡ ಮಾಹಿತಿ ಇಲ್ಲ, ಯಾರಿಗೂ ಮಾಹಿತಿ ಇಲ್ಲ, ಏನು ತಪ್ಪಾಗ್ತಾ ಇದೆ, ಸ್ವಲ್ಪ ನಮಗೆ ಯೋಚನೆ ಮಾಡಬೇಕು.
ಈಗ ಏನು ಕ್ರಮ ತೊಗೊಂತೀರಿ ಸರ್ ಅವ್ರ ಮ್ಯಾಗ?
ಇಮಿಡಿಯೇಟ್ಲಿ ಅದು ಸಸ್ಪೆನ್ಷನ್ ಇದೆ. DDPI ಸಾಹೇಬ್ರೆ, ನೀವು ಹೇಳಿ, ಸಸ್ಪೆಂಡ್ ಮಾಡ್ತೀರಾ ಮತ್ತು FIR ಕೂಡ ಹಾಕ್ತೀರಾ ಅಲ್ವಾ?
ಸಸ್ಪೆಂಡ್ ಮಾಡಿದ್ದೇನೆ, ಸಸ್ಪೆಂಡ್ ಮಾಡಿದ್ದೀನಿ. ಪೊಲೀಸ್ FIR ಮಾಡಿಸ್ತೇನೆ, ಡೆಫಿನೆಟ್ ಮಾಡ್ತೇನೆ.
ಮತ್ತು
ಈಗ ಹೋಗ್ತೀರಿ ನೀವು FIR ಮಾಡಲಿಕ್ಕೆ ಸರ್?
ಹೌದು, ಹೆಣ್ಮಕ್ಳನ್ನ ಹೋಗಿ ಮಾಡಿಸ್ತೇನೆ.
ಹ್ಞೂ ಸರ್.
ಮತ್ತು ಈಗ ಆಲ್ರೆಡಿ ನಾವು ಸಸ್ಪೆಂಡ್ ಲೆಟರ್ ಆಗಿದೆ, ಸಸ್ಪೆಂಡ್ ಮಾಡ್ತೇನೆ.
ಹ್ಞೂ
ನಾವು ಕೂಡ ಸ್ಟೇಷನ್ ಹೋಗ್ತಾ ಇದೀವಿ ಈಗ.
ಸ್ಟೇಷನ್ಗೆ.
ಇನ್ನು ಅರ್ಧ ಗಂಟೆಯಲ್ಲಿ ಆ ಸಂಬಂಧಿಸಿದ ಶಿಕ್ಷಕನ ಅಮಾನತು ಆದೇಶ ಮಾಡ್ತೀವಿ.
ಹ್ಞೂ ಸರ್.
ಮತ್ತು ಇಲ್ಲಿ ಏನಾಗಿದೆ ಘಟನೆ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕೂಡ ನಾವು ಇದು ಮಾಡಿದ್ವಿ. ಈಗಾಗಲೇ ಎಲ್ಲ ಪಾಲಕ ಪೋಷಕರ ಜೊತೆ ನಾವು ಸಭೆನೇ ಮಾಡಿದೀವಿ. AC sir ಎಲ್ಲ ಕೂಡ ಅವರೆಲ್ಲ ತಿಳಿಸಿ ಹೇಳಿದ್ದಾರೆ.
ಹ್ಞೂ ಸರ್.
ನಾವೀಗ ಸ್ಟೇಷನ್ ಹೋಗ್ತಾ ಇದೀವಿ, ಕಂಪ್ಲೀಟ್ ಮಾಡ್ತೀವಿ.
ಈ ಥರ ಮತ್ತೆ ಯಾವಾಗ ಘಟನೆ ಆಗ್ಬಾರ್ದು ಸರ್, ಆ ಥರ ಆಗ್ಬಾರ್ದು.
ತಾಲೂಕಲ್ಲಿ ಯಾವುದೇ ರೀತಿ ಘಟನೆ ಆಗದ ಹಾಗೆ.
ಯಾಕಂದ್ರೆ 2-3 ಸಾಲ ಕೇಳಿ ಬಂದೀವಿ ಸರ್, ಅದು ಆಗೈತಿ, ನಿಮಗೂ ಗೊತ್ತು, ನಿಮ್ಗೆ ಗೊತ್ತಿಲ್ಲ ಸರ್, ಸಾಹೇಬ್ರಿಗೆ ಗೊತ್ತೈತಿ ಆಗಿದ್ದ. ನಾವು ಅಷ್ಟಕ್ಕೆ ನಾವು ಹಿಂಗೆ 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 ಮುಂದೆ ಬರಂಗಿಲ್ಲ ಅಂತೇಳಿ ಸುಮ್ಮನೆ ನಾವು ಸರ್.
ಇಲ್ಲ, ತಾಲೂಕಲ್ಲಿ ಈ ರೀತಿ ಘಟನೆ ಆದಾಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವೆಲ್ಲ ಸೂಕ್ತ ಕ್ರಮ ಕೈಗೊಳ್ತೇವೆ,
ಹ್ಞೂ ಸರ್. ಅವು ನಾವು ತೊಗೊಂಬಂದೀವಿ ಸರ್, ಅವ್ರ ಗಮನ, ಸಾಹೇಬ್ರ ಗಮನಕ್ಕೆ ತೊಗೊಂಬಂದೀವಿ.
ಮಾಡ್ತೀವಿ, ಎಲ್ಲ ಕ್ರಮ ತಗೋತೀವಿ,
ಈ ಥರ ಮುಂದೆ ಆಗ್ಬಾರ್ದು ಸರ್.
ಡೆಫಿನೆಟ್.
ಯಾಕಂದ್ರೆ ಈಗ ಅಲ್ಲಿ ಎಲ್ಲ ಇಷ್ಟು ಜನ ನಿಂತಾರೆ ಸರ್, ಇಲ್ಲಿ ಬಂದು ಎದ್ರ ಸಂಬಂಧ ನಿಂತಾರೆ ಸರ್.
ಕ್ರಮ ತಗೋತೀವಿ, ಡೆಫಿನೆಟ್ಲಿ ಕ್ರಮ ತಗೋತೀವಿ.
ಹ್ಞೂ ಸರ್.
ನಮಗೂ ಕೂಡ ವಿಷಾದ ಇದೆ ಈ ಥರ ಆಗಿರೋ ಘಟನೆ ಬಗ್ಗೆ.
ಹ್ಞೂ ಹ್ಞೂ ಯಾಕಂದ್ರೆ ಮತ್ತೆ ಸಣ್ಣ ಹುಡುಗರು ಬಂದ ಸಾಲಿ ಕಲಿಯಾಕ ಹಿಂದೆ ಮುಂದೆ ಹಾಕ್ತಾರೆ ಸರ್, ಬರಂಗೇ ಇಲ್ಲ.
ಇಮಿಡಿಯೇಟ್ ಆ್ಯಕ್ಷನ್ ತಗೋತೀವಿ, ಕ್ರಮ ತಗೋತೀವಿ.
ಈಗ ಮೊದಲೇ ಗೌರ್ಮೆಂಟ್ ಸಾಲಿ ಅಂದ್ರೆ ಹೆದರಾಕುಂತಾರೆ ಜನ.
ಆ ರೀತಿ ಆಗದ ಹಾಗೆ
ಈಗ
ಅಲ್ಲ ಅಲ್ಲ, ಹೆದರ್ಕೊಂಡ ಕುಂದ್ರಕ್ಕೆ ಅವಶ್ಯಕತೆ ಇಲ್ಲ.
ಈಗ ನೋಡ್ರಿ.
ಇದು ಮಾತ್ರ ಶಿಕ್ಷಕರದ್ದು ಶಾಲೆ ಅಲ್ಲ, ಇದು ನಮ್ದು ಶಾಲೆ.
ಹ್ಞೂ ಸರ್. ಹ್ಞೂ
ಯಾರು ಪಾಲಕರಿದ್ದಾರೆ ಅವ್ರದ್ದು ಶಾಲೆ, ಛಾತ್ರ ಶಾಲೆ, ನಮ್ದು ಅಧಿಕಾರಿ ಸಿಬ್ಬಂದಿ ಎಲ್ಲರದು ಶಾಲೆ. ಯಾರಿಗೆ ಏನಾದ್ರು ಇದ್ರೆ ಅವರು ಬಂದು ಇಲ್ಲಿ ನೋಡಬಹುದು. ಅದರಲ್ಲಿ ಯಾವುದೇ ಈ ತರದ್ದು ಯಾವುದೇ ಗೈಡ್ಲೈನ್ಸ್ ಸರ್ಕಾರ ಇಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಡೋರು ಕೂಡ ನಾವು ಹಾಕ್ತಾ ಇಲ್ಲ, ಡೋರು ಕೂಡ ಓಪನ್ ಇದೆ. ಯಾರಿಗೂ ಏನಾದ್ರು ತಪ್ಪಿದ್ರೆ ಅವರು ಬರ್ಬೋದು. But at the same time ಇದು ನಮ್ದು ಜವಾಬ್ದಾರಿ ಇದೆ, ನಮ್ಮ ಹುಡುಗರಿಗೆ ನಮಗೆ ರಕ್ಷಣೆ ಕೊಡ್ಬೇಕಾಗತ್ತೆ. ಓಕೆ, ಸೊ ಅದಕ್ಕೆ ಕಾರಣಕ್ಕೆ ಇಮಿಡಿಯೇಟ್ಲಿ ಏನ್ FIR ಆಗ್ತಾ ಇದೆ, ಹೆಂಗ್ ಆಗ್ತಾ ಇದೆ, ಇಮಿಡಿಯೇಟ್ಲಿ ಮಾಡ್ಕೊಡಿ. ಅದರ ಜೊತೆ ಎಲ್ಲ ಇಡೀ ಉಪವಿಭಾಗದಲ್ಲಿ ಎಲ್ಲ ಶಾಲೆಗಳಲ್ಲಿ ಪಾಕ್ಸೋ ಟ್ರೈನಿಂಗ್, ಒಂದು ಪಾಲಕರ ಜೊತೆ ಮತ್ತು ಒಂದು ಛಾತ್ರ ಹುಡುಗರು, ಟೀಚರ್ಸು, ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲ ಜೊತೆ ಪಾಕ್ಸೋ ಟ್ರೈನಿಂಗ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗಬೇಕು. ಬಹುಶಃ ಸ್ಟಾರ್ಟ್ ಆಗಿದೆ ಅಲ್ವಾ?
ಆಗಿದೆ, ಆಗಿದೆ, ಆಗಿದೆ.
ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗಲೇಬೇಕು.
ಎಸ್, ಮಾಡ್ತೇನೆ.
ಓಕೆ,
ಸರ್, ಪ್ರತಿ ಒಂದು ಕ್ಲಾಸ್ಗೆ ಕ್ಯಾಮ್ರಾ ಬೇಕಾ ಸರ್? ಎಲ್ಲಿ ಎಲ್ಲಿ ಕ್ಯಾಮ್ರಾನೇ ಇಲ್ಲ ಸರ್ ಇಲ್ಲಿ.
ಕರೆಕ್ಟ್. ಕ್ಯಾಮ್ರಾ ಎಲ್ಲಿ ಇಲ್ಲ?
ಕ್ಯಾಮ್ರಾ ನಿಮ್ಮದು ಹಿಂಗೆ ಹಿಂಗೆ ಇತ್ತಂದ್ರೆ ಮತ್ತೆ ಬೇಕಾದ ಮಾಡ್ಬೋದಲ್ಲ ಟೀಚರ್ಸ್.
ಪ್ಲೀಸ್ ಆಕ್ಷನ್ ಪ್ಲಾನ್ ಮಾಡಿ.
ಮಾಡಿ, ಆಕ್ಷನ್ ಮಾಡ್ತೇನೆ.
ಎಲ್ಲ ಶಾಲೆಗಳಲ್ಲಿ ಕ್ಯಾಮೆರಾ ಆಗಬೇಕು ಮತ್ತು ಕ್ಯಾಮೆರಾ ಜೊತೆ ಸ್ಟೋರೇಜ್ ಕೂಡ ಆಗಬೇಕು.
ಎಸ್,
30 days, 7 days, 25 days ನಿಮ್ದು ಗೈಡ್ಲೈನ್ಸ್ ಪ್ರಕಾರ.
ಮಾಡ್ತೇನೆ.
ಮಾಡ್ತೀವಿ, ಆ್ಯಕ್ಷನ್ ತಗೋತೀವಿ, ಆ್ಯಕ್ಷನ್ ತಗೋತೀವಿ.
Okay sir, okay sir, thank you.
Toilet
UJS school Toilet ಇಲ್ರಿ ಅಲ್ಲಿ.
toilet.
ಲೇಡೀಸ್ ಎಲ್ಲ ಹೆಣ್ಮಕ್ಳ ಸ್ಕೂಲ್ ರೀ ಅದು.
ಅದು ನಾವು ಬಂದು ವೆರಿಫೈ ಮಾಡ್ತೇವೆ.
ಮಾಡ್ತೀರಿ?
ಈಗ ಸದ್ಯ ಬೇಡ, ಈಗ
ಟಾಯ್ಲೆಟ್ ವ್ಯವಸ್ಥೆ, ಟಾಯ್ಲೆಟ್
6 ಮಂತ್ ಮೇಲೆ
Toilet washroom, ಕುಡಿಯೋ ನೀರಿನ ವ್ಯವಸ್ಥೆ ಸಾಹೇಬ್ರ, ಕುಡಿಯೋ ನೀರು ಎಲ್ಲೇ ಕುಡಿಯೋ ನೀರಿನ
ವ್ಯವಸ್ಥೆ ಮಾಡ್ತೀವಿ. Yes yes sir.
ಈಗ ಸರ್ AC sir ಹೇಳ ಚೆಕ್ ಲಿಸ್ಟ್ ಮಾಡಿ ಆ ಪ್ರಕಾರ ಮಾಡ್ತೇವೆ.
ವ್ಯವಸ್ಥೆ ಸರ್. ಹ್ಞೂ ಸರ್.